ನಿಜವಾಗ್ಲೂ ಸಿದ್ದರಾಮಯ್ಯ ಇಷ್ಟು ದುರಹಂಕಾರ ಬರಬಾರ್ದು.
ಏನಾಗ್ತಿದೆ ಮುಖ್ಯಮಂತ್ರಿಗೆ ಕೊಟ್ಟ ಮನವಿ ಪತ್ರ?
ಮುಖ್ಯಮಂತ್ರಿ ನಿರ್ಲಕ್ಷ್ಯತೆಯನ್ನು ಎತ್ತಿ ತೋರಿಸ್ತಾ ಇದೆ.
ಮತ ಹಾಕಿದ್ದು ಗ್ಯಾರಂಟಿಗೆ, ಮನವಿ ಪತ್ರಗಳು ತೊಟ್ಟಿಗೆ.
ಸುಮಾರು ಐದು ಸಾವಿರದಷ್ಟು ಕಳೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅರ್ಜಿಗಳು ಬಂದಿದ್ದು.
ಅಕಟಕಟ ಯಾಕೀ ಮನವಿ ಪತ್ರಗಳ ಸ್ವೀಕಾರದ ನಾಟಕ?
ಮುಖ್ಯಮಂತ್ರಿಗಳು ಕ್ಷಮೆ ಕೇಳಲೇಬೇಕು ಇದಕ್ಕೆ.
First Voice News ವಾಹಿನಿಗೆ ಪ್ರೀತಿಯ ಸ್ವಾಗತ. ಯಾಕೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರ ಮುಖವಾಡಗಳು ಒಂದರ ಮೇಲೊಂದು ಕಳಚಿ ಬೀಳೋ ಹಾಗೆ ಕಾಣ್ತಿದೆ. ಬೇರೆಲ್ಲ ಬಿಡಿ, ಮೂರ್ನಾಲ್ಕು ಗಂಟೆ ಕಾದು ಮುಖ್ಯಮಂತ್ರಿಗಳ ಕೈಗೊಂದು ಮನವಿ ಪತ್ರ ಕೊಟ್ರೆ ಮಾರನೇ ದಿನವೇ ಆ ಮನವಿ ಪತ್ರಗಳು ಕಸದ ತೊಟ್ಟಿಗೆ ಹೋಗ್ಬೀಳುತ್ತೆ ಅಂದ್ರೆ ಇದೆಂತಹ ಜನಪರ ಸರ್ಕಾರ? ದೀನದಲಿತರ ಪರ, ಬಡವರ ಪರ, ಹಿಂದುಳಿದವರ ಪರ, ರೈತರ ಪರ ಅಂತ ಬಾಯಲ್ಲಿ ಮಾತ್ರ ಭಗವದ್ಗೀತೆ ಹೇಳ್ಕೊಂಡು ಇಲ್ಲಿ ನೋಡಿದ್ರೆ ರೈತರು ಕೊಟ್ಟ ಮನವಿ ಪತ್ರಗಳನ್ನ ಕೊಟ್ಟ ಜಾಗದಲ್ಲಿಯೇ ಎಸೆದು ಹೋಗ್ತಾರೆ ಅಂದ್ರೆ ಅದಿನ್ನೆಷ್ಟು ಡಾಫೆ ಇರ್ಬೇಕು. ಆ ಮನವಿ ಪತ್ರಗಳಲ್ಲಿ ಇರುವಂತಹ ವಿಚಾರದ ಬಗ್ಗೆ ಗಮನ ಹರಿಸೋ ಮಾತಾಗಿರ್ಲಿ, ಆ ಪತ್ರಗಳು ಕನಿಷ್ಠ ಕಚೇರಿಗೂ ತಲುಪದೆ ಮರುದಿನವೇ ಕಸದ ರಾಶಿಯಲ್ಲಿ ಬಿದ್ದಿರುತ್ತೆ ಅಂದ್ರೆ ಈ ಭಂಡತನ ಡಂಬಾಚಾರಗಳ ಮಾತುಗಳಿಗೆ ಮಣೆ ಹಾಕಿದ ಮತದಾರರ ಗತಿಯೇನು? ಅಂದ್ಹಾಗೆ ಈ ಘಟನೆ ನಡೆದಿದ್ದು ಚಾಮರಾಜನಗರದಲ್ಲಿ. ಮೊನ್ಮೊನ್ನೆಯಷ್ಟೇ ಇಲ್ಲಿನ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕಾಂಗ್ರೆಸ್ನ ಕೃತಜ್ಞತಾ ಸಭೆ ನಡೆದಿತ್ತು. ಮುಖ್ಯ ಅತಿಥಿಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದರು. ಈ ಸಮಯದಲ್ಲಿ ಸ್ಥಳೀಯ ರೈತ ಸಂಘದ ಮುಖಂಡರು ಹಾಗೂ ಸಾರ್ವಜನಿಕರು ಮುಖ್ಯಮಂತ್ರಿಗಳಿಗೆ ಕೆಲವು ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ. ನಾಡಿನ ದೊರೆ ಎನ್ನಿಸಿಕೊಂಡಂತಹ ಮುಖ್ಯಮಂತ್ರಿಗಳು ಬಂದಾಗ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಜನರು ಮನವಿಯನ್ನ ಕೊಡೋದು ಸಾಮಾನ್ಯವಾಗಿರುವಂತಹ ಸಂಗತಿ. ಅವುಗಳಲ್ಲಿ ಕೆಲವು ವೈಯಕ್ತಿಕ ಸಮಸ್ಯೆಗಳಿದ್ರೆ ಇನ್ನು ಕೆಲವು ಸಾರ್ವಜನಿಕ ಸಮಸ್ಯೆಗಳು ಇರುತ್ತೆ. ಇನ್ನು ಜನಸ್ಪಂದನ ಕಾರ್ಯಕ್ರಮ ಮಾಡಿದಾಗ್ಲಂತೂ ಸಾವಿರಾರು ಜನ ತಮ್ಮ ಸಮಸ್ಯೆಗಳನ್ನ ಬರೆದ ಪತ್ರಗಳನ್ನ ಕೊಡ್ತಾರೆ. ಈ ಮನವಿ ಪತ್ರಗಳಲ್ಲಿ ಇರುವಂತಹ ಸಮಸ್ಯೆಗಳಿಗೆ ಯಾರು ಎಷ್ಟು ಸ್ಪಂದಿಸ್ತಾರೆ ಅನ್ನೋದು ಇವತ್ತಿಗೂ ಕೂಡ ರಾಜರಹಸ್ಯ. ಆದ್ರೂ ಜನರಿಗೊಂದು ಕುರುಡು ನಂಬಿಕೆ ಇದ್ದೇ ಇದೆ. ಹಾಗಾಗಿ ಮುಖ್ಯಮಂತ್ರಿಗಳು ಸಿಕ್ಕಿದಾಗ ಮನವಿ ಪತ್ರಗಳನ್ನ ಕೊಡ್ತಾರೆ. ಅದೇ ರೀತಿ ಚಾಮರಾಜನಗರದಲ್ಲೂ ರೈತರು ಹಾಗೂ ಸಾರ್ವಜನಿಕರು ಸಿದ್ದರಾಮಯ್ಯನವರಿಗೆ ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ. ಹೇಗೋ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಟ್ಟಾಯ್ತು, ಇವತ್ತೋ ನಾಳೆನೋ ಮುಖ್ಯಮಂತ್ರಿಗಳು ನಮ್ಮ ಮನವಿಗೆ ಸ್ಪಂದಿಸಬಹುದು ಅಂದ್ಕೊಂಡಿದ್ದಂತಹ ಚಾಮರಾಜನಗರ ರೈತರಿಗೆ ಮರುದಿನವೇ ಆಶ್ಚರ್ಯ ಕಾದಿತ್ತು. ಕಾರ್ಯಕ್ರಮ ನಡೆದಂತಹ ಮಾರನೇ ದಿನ ಆ ಕ್ರೀಡಾಂಗಣಕ್ಕೆ ಕ್ರಿಕೆಟ್ ಆಡೋದಕ್ಕೆ ಹೋದಂತಹ ಹುಡುಗರು ಕಸದ ರಾಶಿಯಲ್ಲಿ ಹೊಸ ಹೊಸ ಪೇಪರ್ಗಳು ಬಿದ್ದಿರೋದನ್ನ ನೋಡಿ ಕುತೂಹಲದಿಂದ ಹತ್ತಿರ ಹೋಗಿ ನೋಡ್ತಾರೆ. ಅವುಗಳನ್ನ ಎತ್ಕೊಂಡು ನೋಡಿದಾಗ ಅದೆಲ್ಲ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಂತಹ ಮನವಿ ಪತ್ರಗಳು. ತಕ್ಷಣ ಸ್ಥಳೀಯ ರೈತರು ಹಾಗೂ ಸಾರ್ವಜನಿಕರಿಗೂ ವಿಷಯ ತಿಳಿಯುತ್ತೆ. ಹಿಂದಿನ ದಿನ ಕೊಟ್ಟಿದ್ದಂತಹ ಮನವಿ ಪತ್ರಗಳು ಹೀಗೆ ಕಸದ ತೊಟ್ಟಿಯಲ್ಲಿ ಬೀಳಬಹುದು ಅಂತ ಅವ್ರು ಯಾರೂ ಕೂಡ ಊಹೆಯನ್ನ ಮಾಡಿರ್ಲಿಲ್ಲ.
ರೈತ ಸಂಘಟನೆಗಳು, ಸಾರ್ವಜನಿಕರು ತಮ್ಮ ಕುಂದುಕೊರತೆಗಳಿಗೆ ಸಂಬಂಧಪಟ್ಟಾಗಿ ಹಾಗೂ ರೈತರ ಸಮಸ್ಯೆ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಪತ್ರಗಳನ್ನು ನೀಡಿದ್ದಾರೆ. ಆದರೆ ಮುಖ್ಯ ಮುಖ್ಯಮಂತ್ರಿಗಳು ಹಕ್ಕೊತ್ತಾಯ ಪತ್ರ ನೀಡೋ ಸಂದರ್ಭದಲ್ಲಿ ಬರೋದು ತುಂಬ ವಿಳಂಬ ಆದರೂ ಸುಧಾ ರೈತರು ಕಾದು, ಸಾರ್ವಜನಿಕರು ಕಾದು ಬಸವಳಿದು ಬಿಸಿಲಲ್ಲಿ ನಿಂತು ಇವ್ರಿಗೆ ಹಕ್ಕೊತ್ತಾಯ ಪತ್ರಗಳನ್ನು ನೀಡಿದರೆ, ನೀಡಿರ್ತಕ್ಕಂಥ ಹಕ್ಕೊತ್ತಾಯ ಪತ್ರಗಳಲ್ಲಿ ಇವರು ಬೀದಿನಲ್ಲಿ ಬಿಸಾಕಿ ಕಸದ ಬುಟ್ಟಿ ಬಿಸಾಕಿ ಹೋಗಿದ್ದಾರೆ. ಸಾರ್ವಜನಿಕ ಒಂದು ಕಾಳಜಿ ಇರ್ತಕ್ಕಂಥ ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳು ಇದನ್ನು ನಿರ್ಲಕ್ಷ್ಯತೆಯನ್ನು ಎತ್ತಿ ಮುಖ್ಯಮಂತ್ರಿಗಳ ನಿರ್ಲಕ್ಷ್ಯತೆಯನ್ನು ಎತ್ತಿ ತೋರಿಸ್ತಾ ಇದೆ.
ಆ ಸಭೆಯಲ್ಲಿ ನಾವು ರೈತರ ಸಮಸ್ಯೆಗಳ ಬಗ್ಗೆ, ಈ ಜಿಲ್ಲೆಯ ರೈತರ ಜ್ವಲಸಂತ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾವು ಅವರಿಗೆ ಮನವಿ ಕೊಡಕ್ಕೆ ಪೊಲೀಸರ ಮುಖಾಂತರ ಹೇಳಿದಾಗ ಪೊಲೀಸರು ಒಂದ್ ಕಡೆ ಕೂರಿಸಿ ನಮ್ಮನ್ನ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೇವೆ. ಆದ್ರೆ ಆ ಒಂದು ಮೆಮೊರಂಡಮ್ಗೆ ಗೌರವ ಕೊಡದೆ ಏನ್ ನಾವೇನು ಒಬ್ಬೊಬ್ರು ಕೇಳ್ಕೊಂಡಿಲ್ಲ, ಇಡೀ ಜಿಲ್ಲೆಯ ಸಮಸ್ಯೆಗಳನ್ನ ಕೇಳಿದೆ ಹೊರತು ಯಾರೋ ಒಬ್ಬರನ್ನ ನಾವು ಕೇಳಿಲ್ಲ. ನಿಜವಾಗ್ಲೂ ಸಿದ್ದರಾಮಯ್ಯ ಇಷ್ಟು ದುರಹಂಕಾರ ಬರಬಾರ್ದು. ಅಹಂಕಾರ ಇರ್ಬೇಕು ಒಂದ್ ಸ್ವಲ್ಪ, ಆದ್ರೆ ದುರಹಂಕಾರ ಬರಬಾರ್ದು. ಒಬ್ಬ ಮೆಮೊರಂಡಮ್ನ ಕೊಟ್ಟಿದ್ರೆ ಅದ್ನೆಲ್ಲೋ ಕಸದ ಬುಟ್ಟಿಗೆ ಹಾಕಿದ್ರಿಂದ.
ಕನಿಷ್ಠ ಸೌಜನ್ಯಕ್ಕಾದ್ರೂ ಮುಖ್ಯಮಂತ್ರಿಗಳು ಮನವಿ ಪತ್ರಗಳನ್ನು ತಗೊಂಡು ಹೋಗಿರ್ತಾರೆ ಅಂತ ಅವರು ಭಾವಿಸಿದ್ರು. ಆದ್ರೆ ನಡೆದಿದ್ದೆ ಬೇರೆ. ಈಗಾಗಲೇ ಮೂಡಾ ಪ್ರಕರಣ ಹಾಗೂ ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ತಳುಕು ಹಾಕಿಕೊಂಡಿರುವಂತಹ ಸಿದ್ದರಾಮಯ್ಯ ಇಂತಹ ವಿಷಯಗಳಲ್ಲೂ ಹೆಸರು ಕೆಡಿಸಿಕೊಳ್ತಾ ಇರೋದು ಮತದಾರರ ದೌರ್ಭಾಗ್ಯ.
ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡಿದ್ಮೇಲೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದಾರೆ, ಆ ಆ ಪತ್ರವನ್ನ ಸ್ವೀಕಾರ ಮಾಡಿದಂತ ಮುಖ್ಯಮಂತ್ರಿಗಳ ಹಿಂದೆ ಮತ್ತೆ ಆ ಪತ್ರವನ್ನ ಯಾರು ಅದನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕಾಗಿತ್ತು. ನಿರ್ವಹಣೆ ಮಾಡಿದಂತ ಅಧಿಕಾರಿಯನ್ನ ಮುಖ್ಯಮಂತ್ರಿಗಳು ನಿಜವಾಗೂ ಅವ್ರಿಗೆ ತಾಕತ್ತಿದ್ರೆ ಆ ವ್ಯಕ್ತಿಯನ್ನ ಸೇವೆಯಿಂದ ವಜಾ ಮಾಡಬೇಕು.
ಮಾತಿಗೂ ಕೃತಿಗೂ ಸಂಬಂಧವೇ ಇಲ್ಲದಂತಹ ಉಡಾಪೆ ವರ್ತನೆ, ಎಲ್ಲರಿಗೂ ಏಕವಚನ ಪ್ರಯೋಗ ಮಾಡುವ, ಪ್ರಶ್ನೆ ಕೇಳುವಂತಹ ಪತ್ರಕರ್ತರನ್ನೇ ಗದರುವಂತಹ ಈ ಮುಖ್ಯಮಂತ್ರಿ ಈ ಸಲ ಅಧಿಕಾರಕ್ಕೆ ಬಂದ ಮೇಲೆ ಗ್ಯಾರಂಟಿಗಳ ಜಪದ ಹೊರತಾಗಿ ಮಾಡಿದಂತಹ ಅಭಿವೃದ್ಧಿ ಕೆಲಸಗಳು ಯಾವುದಾದ್ರೂ ಕೂಡ ನೆನಪಾಗಬಹುದಾ? ಮಾಡಿದ್ರಲ್ವೇ ನೆನಪಾಗೋದು? ಸದ್ಯಕ್ಕೆ ಕೊರಳಿಗೆ ಸುತ್ತಕೊಂಡಿರೋ ವಾಲ್ಮೀಕಿ ನಿಗಮ ಹಾಗೂ ಮೂಡಾ ಸಂಕಟದ ಕುಣಿಕೆಯಿಂದ ಹೇಗೆ ಹೊರಗೆ ಬರಬೇಕು ಅನ್ನೋ ಒತ್ತಡದಲ್ಲಿರುವಂತಹ ಸಿದ್ದರಾಮಯ್ಯನವರಿಗೆ ಈ ಮನವಿ ಪತ್ರಗಳ ಬಗ್ಗೆ ಯೋಚಿಸುವಷ್ಟು ಸಮಯ ಇಲ್ಲ ಅನ್ನೋದಂತೂ ಸತ್ಯ. ಹೇಗಾದ್ರೂ ಮಾಡಿ ಅಧಿಕಾರ ಹಿಡಿಬೇಕು ಅನ್ನೋ ಹತಾಶೆಯಿಂದ ಸಲ್ಲದ ನಿಲ್ಲದ ಆಶ್ವಾಸನೆಗಳನ್ನೆಲ್ಲ ಕೊಟ್ಟು ಪೇಚಿಗೆ ಸಿಕ್ಕಿದ ಪರಿಣಾಮವೇ ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ. ಅಂದ್ಹಾಗೆ ಕಸದ ರಾಶಿಗೆ ಬಿದ್ದಂತಹ ಮನವಿ ಪತ್ರಗಳಲ್ಲಿ ಸಿದ್ದರಾಮಯ್ಯನವರ ಹೆಸರು ಇತ್ತಲ್ವಾ? ಆ ಹೆಸರು ಇಷ್ಟು ಬೇಗ ಅಂತಹ ಜಾಗ ಸೇರಿದ್ದು ಸರಿನಾ ಅನ್ನೋ ಪ್ರಶ್ನೆಗೆ ಸಿದ್ದರಾಮಯ್ಯನವರೇ ಉತ್ತರವನ್ನ ಕೊಡಬೇಕಾಗತ್ತೆ.
ಮುಖ್ಯಮಂತ್ರಿಗಳು ಕ್ಷಮೆ ಕೇಳಲೇಬೇಕು. ಇದಕ್ಕೆ ಮುಖ್ಯಮಂತ್ರಿಗಳು ಯಾಕೆ ಕ್ಷಮೆ ಕೇಳಬೇಕು ಅಂದ್ರೆ, ಜನತಾ ದರ್ಶನ ಮಾಡ್ತಾರೆ, ಮನೆ ರೈತನ ಮನೆ ಬಾಗಿಲೇ ಸರ್ಕಾರ ಅಂತ ಹೇಳ್ತಾರೆ, ಸಾರ್ವಜನಿಕರ ಮನೆ ಬಾಗಿಲೇ ಸರ್ಕಾರ ಅಂತ ಹೇಳ್ತಾರೆ. ರೈತ ವರ್ಗ ಕೊಟ್ಟಂತ ಹಕ್ಕೊತ್ತಾಯ ಪತ್ರಗಳನ್ನೇ ಈ ರೀತಿ ನಿರ್ಲಕ್ಷ್ಯ ಮಾಡಿರೋರು. ಸಾಮಾನ್ಯ ಜನರ ಪತ್ರವನ್ನು ನೀವು ಯಾವ ರೀತಿ ವ್ಯವಹರಿಸ್ತೀರಿ? ಸಾಮಾನ್ಯ ಜನಕ್ಕೆ ನ್ಯಾಯ ಎಲ್ಲಿ ಕೊಡ್ತೀರಿ? ಆ ಕಾರಣಕ್ಕೋಸ್ಕರ ತಕ್ಷಣ ಮುಖ್ಯಮಂತ್ರಿಗಳು ಕ್ಷಮೆ ಕೇಳಬೇಕು.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.